ಮಹತ್ವತೆ ಸಿಗ್ತಾ ಇದೆ. ಇವತ್ತ ಹತ್ತು ವರ್ಷ ನಿಮ್ಮ ಗೊಬ್ಬರ, ಡೀಸೆಲ್, ಪೆಟ್ರೋಲ, ಕೆಬ್ಬಿನ ಇನ್ನಿತರ ಎಲ್ಲಾ ಬೈ ಪ್ರಾಡಕ್ಟ್ ರೇಟ್ ಏನಿತ್ತು? ಏನಿತ್ರಿ? ಅರ್ಧ ಇತ್ತು. ಡಬಲ್ ಆಗಿದಾವ. ನಿಮ್ಮದು ಯಾಕೆ ಡಬಲ್ ಆಗ್ಲಿಲ್ಲ? ಅದಕ್ಕಾಗಿ ನಮ್ಮ ರೈತರ ಆತ್ಮಹತ್ಯೆ ಮಾಡ್ಕೋತಾರೋ. ಇವತ್ತು ಕುಟುಂಬಗಳು ಬೀದಿಗೆ ಬರತ್ತಾವು. ನಮಗೂ ಕೂಡ ಐದ್ ಸಾವಿರದ ಐದ್ನೂರು ಕಬ್ಬಿನ ಬಿಲ್ ಆಗ್ಬೇಕಾಗೈತೆ. ಆಗ್ಬೇಕು ಬರ್ರಿ. ಐದ್ ಸಾವಿರದ ಕಬ್ಬಿನ ಬಿಲ್ ಐದ್ನೂರ ಆಗ್ಬೇಕು. ಮೆಕ್ಕೆಜೋಳಕ್ಕ ಇವತ್ತು ಐದ್ ಸಾವಿರ ರೂಪಾಯಿ ಆಗ್ಬೇಕು. ಜೋಳಕ್ಕೆ ಹತ್ತು ಸಾವಿರ ಆಗ್ಬೇಕು. ಭತ್ತ, ರಾಗಿ, ಕೊಡ್ಲಿ, ತೊಗರಿ, ಇನ್ನಿತರ ಎಲ್ಲಾ ಬೆಳೆಗಳಿಗೂ ಕೂಡ ರೇಟ್ ಬರುತ್ತೆ ನೋಡ್ರಿ. ಇವತ್ತು ನಾಲ್ಕೈದು ತಿಂಗಳು ನಾವು ನೋಡ್ತಾ ಇದ್ದೀವಿ. ಕಾಯಿಪಲ್ಯ, ಬದನೆಕಾಯಿ ಇರ್ಬೋದು, ಚವಳಿಕಾಯಿ ಇರ್ಲಿ, ಎಲ್ಲಾ ಕಾಯಿಪಲ್ಯಗಳು ಕೂಡ ಇವತ್ ನಾಲ್ಕು ತಿಂಗಳ ರೇಟ್ ಇಲ್ಲ. ಅದಾವನ್ರಿ? ನೋಡ್ರಿ, ವಿಚಾರ ಮಾಡ್ರಿ. ಭೂಮಿ ಒಳಗ ಇವತ್ತು ಬಾಜಿ ಬೆಳಿಬೇಕಾರ ಎರಡು ದಿವಸನಾಗ ಬರ್ತಕ್ಕಂತ ಬಾಜಿ ಅಲ್ಲ. ಮಿನಿಮಮ್ ಎರಡು ತಿಂಗಳ ಕೆಲಸ ಮಾಡ್ಬೇಕು, ನಾಲ್ಕು ತಿಂಗಳು ಮಾಡ್ಬೇಕು, ಆರು ತಿಂಗಳು ಮಾಡ್ಬೇಕು.
ಇದೆ. ಎಲ್ಲ ಈ ಒಂದು ಕಾರ್ಯಕ್ರಮವನ್ನ ಆಯೋಜನೆ ಮಾಡಿದಂತ ಎಲ್ಲ ಸಹಭಾಗಿ.
ಸ್ಥಾಪಕರಾದ ದಿವಂಗತ ಶ್ರೀ ಪ್ರೊಫೆಸರ್ ನಂಜುಂಡಸ್ವಾಮಿ ಇವರನ್ನು ಮನದಲ್ಲಿ ಸ್ಮರಿಸುತ್ತಾ, ತಾಲೂಕಿನ ಸಹಕಾರಿ ಭೀಷ್ಮ, ಹುಕ್ಕೇರಿ ತಾಲೂಕು ಕಂಡ ಅಪರೂಪದ ವ್ಯಕ್ತಿ ಹಾಗೂ ಶಿಕ್ಷಣ ಪ್ರೇಮಿ, ಸಂಸ್ಥೆಯನ್ನು ಕಟ್ಟಿದಂತ ದಿವಂಗತ ಅಪ್ಪನಗೌಡ ಪಾಟೀಲ್ ಅವರಿಗೆ ಅನಂತ ಕೋಟಿ ಪ್ರಣಾಮಗಳನ್ನು ಸಲ್ಲಿಸುತ್ತಾ, ಅದೇ ರೀತಿ ಈ ಭಾಗದ ಆರಾಧ್ಯ ದೈವರಾದ ದುರ್ಗುಂಡೇಶ್ವರ ಪಾದಕಮಲಕ್ಕೆ ಕೊಡಮಟ್ಟು ಇವತ್ತಿನ ದಿನ ಹುಕ್ಕೇರಿ ತಾಲೂಕಿನ ಇತಿಹಾಸದಲ್ಲಿ ಸುವರ್ಣಾಕ್ಷರದ ಬರೆದಿರಬೇಕಾದ ದಿನ. ಏಕೆಂದರೆ ತಾಲೂಕು ಹಿಂದೆಂದೂ ಕಂಡು ಕೇಳಿದಂತ ಇವತ್ತಿನ ದಿನ. ಮುಂಜಾನೆಯಿಂದ ಎಲ್ಲ ರೈತರು, ಎಲ್ಲ ತಾಲೂಕು, ನಮ್ಮ ಹುಕ್ಕೇರಿ ತಾಲೂಕಿನ ಎಲ್ಲ ರೈತ ಬಾಂಧವರು ಭರತ್ ಟ್ರ್ಯಾಕ್ಟರ್ ರ್ಯಾಲಿಯಲ್ಲಿ ಪಾಲ್ಗೊಂಡು ರ್ಯಾಲಿಯನ್ನು ಯಶಸ್ವಿಗೊಳಿಸಿದ್ದೀರಿ. ಅದಕ್ಕೆ ನನ್ನ ವೈಯಕ್ತಿಕವಾಗಿ ಹಾಗೂ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಸೇನೆ ಹುಕ್ಕೇರಿ ತಾಲೂಕು ಪರವಾಗಿ ತುಂಬ ಹೃದಯದ ಧನ್ಯವಾದಗಳು. ಅಲ್ಲದೆ ಇವತ್ತಿನ ಈ ಕಾರ್ಯಕ್ರಮಕ್ಕೆ ನಮಗೆ ಕರೆಗೆ ಹೋಗೊಟ್ಟು ಕಾರ್ಯಕ್ರಮಕ್ಕೆ ದಿವ್ಯ ಸಾನ್ನಿಧ್ಯ ವಹಿಸುತ್ತಾ ಶ್ರೀ ಪರಮ ಪೂಜ್ಯ ಶ್ರೀ ಪರ್ ಶಶಿಕಾಂತ್ ಪಳಸರಿಗೆ ಗುರುಜಿ ಗುರುಜಿ ಅವರಿಗೆ ಹೃತ್ಪೂರ್ವಕ ಧನ್ಯವಾದಗಳು.